ಹಾಯ್, ನಮಸ್ಕಾರ.
ಇವರು ನನ್ನ ಬ್ಯಾನರ್ನ ಒಂದು ಸಿನಿಮಾದಲ್ಲಿ ಹಿಂದೆ ಆ್ಯಕ್ಟ್ ಮಾಡಿದರು ಪದವಿ ಪೂರ್ವದಲ್ಲಿ. ತದನಂತರ ನಾವು ಗಂಗಣ್ಣ ಹೀರೋಯಿನ್ಗಳ ಹುಡುಕಾಟದಲ್ಲಿ ಒದ್ದಾಡಿ ತೊಳೆದಾಡಿ ಬೆಂಡಾಗಿ ಬಳಲಿ ಬೇಡ ಈ ಕ್ಯಾಸ್ಟಿಂಗ್ ಸಹವಾಸನೆ ಬೇಡ ಅಂದಾಗ ಇವ್ರು ನೆನಪಾಯಿತು. ಇವ್ರು ಬಂದು ಒಂದು ಆಡಿಷನ್ ಕೊಟ್ಟಿದ್ದು ನಿನ್ನೆ ಮೊನ್ನೆ ಥರ ನಡೀತಿದೆ. ಅದ್ಭುತ ನಟಿ. ಇವರದ್ದೊಂದು ಕ್ಲಿಪ್ಪು ನಂತರ ಇವರು ಮಾತಾಡ್ತಾರೆ.
ನಾವೆಲ್ಲ ತುಂಬ ಎಕ್ಸೈಟೆಡ್ ಆಗಿದ್ವಿ ಒಂದು ದಿನಕ್ಕೋಸ್ಕರ. ಮೊದಲನೇದಾಗಿ ಯೋಗರಾಜ್ ಸರ್ ಮತ್ತು ಈ ಕೃಷ್ಣಪ್ಪ ಸರ್ಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ thank you ಅನ್ನೋ ಕೇಳೋಕ್ಕೆ ಇಷ್ಟಪಡ್ತೀನಿ. ಸರ್, ನಿಮಗೆ ಏನು ಹೇಳಿದ್ರೇನು ಅದು ಕಮ್ಮಿನೇ ಆಗುತ್ತೆ, but you've made my dream come true and you've actually changed my life and I'll never forget it. Santosh sir, ನಿಮ್ಮ ಜೊತೆ ಎರಡನೇ ಸತಿ ಕೆಲಸ ಮಾಡ್ತಾಯಿದ್ದೀನಿ. ನಿಮ್ಮ ಪೇಷನ್ಸ್, ನಿಮ್ಮ ಕೈಂಡ್ನೆಸ್ ಮತ್ತು ನಿಮ್ಮ ಟ್ಯಾಲೆಂಟ್ ನಾನು ಯಾವತ್ತೂ ಮರೆಯಲ್ಲ. Thank you. Entire direction department ನನಗೆ ತುಂಬ ಹೆಲ್ಪ್ ಮಾಡಿದರು, ಡೈಲಾಗ್ಸ್ ಆಗಿರಲಿ, ಆ್ಯಕ್ಟಿಂಗ್ ಆಗಿರಲಿ, ಈ ಆಡಿಷನ್ ಆಗಿರಲಿ, ಎಲ್ಲದಕ್ಕೂ. So thank you. Rashika, Sumukha, it was a pleasure working with both of you. I <laughs> hope it was the same for you. Raghu sir is my new best friend. He doesn't think so, but I think so. ನನಗೆ ನನ್ನ ಕ್ಯಾರೆಕ್ಟರ್ ಹೆಸರು ಅಂಜಲಿ ಅಂತ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಮತ್ತು ಸಿನಿಮಾ ಬಗ್ಗೆ ಎಷ್ಟು ಹೇಳಬೇಕು ಅಂತ ಗೊತ್ತಿಲ್ಲ, but I will say that Kannada ಇಂಡಸ್ಟ್ರಿಯಲ್ಲಿ ಇಷ್ಟು ನ್ಯೂಆನ್ಸ್ಡ್ ಆಗಿರೋ ಫೀಮೇಲ್ ಕ್ಯಾರೆಕ್ಟರ್ ತುಂಬ ವರ್ಷಗಳಾದಮೇಲೆ ನೋಡ್ತಾ ಇದ್ದೀನಿ. ಅಂದರೆ she is not just black and white, she is very colourful, ಎಲ್ಲ ಥರ ಇಮೋಷನ್ಸ್ ಇದೆ. And I am so proud to say that I have such a beautiful character with me. And yeah, <laughs> thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.